ಈತನ ಹೆಸರು ಸುಲ್ತಾನ್ ರಜಾ, ವಯಸ್ಸು 25. ಬುದ್ಧಿವಂತಿಕೆ ಚಿಕ್ಕ ಮಕ್ಕಳಷ್ಟು ಮಾತ್ರ. ಹುಟ್ಟಿನಿಂದ ಬುದ್ಧಿಮಾಂದ್ಯದ ಜೊತೆಗೆ ಕಿವಿ ಕೇಳಲ್ಲ, ಮಾತು ಕೂಡ ಬರೋದಿಲ್ಲ. ವಿದ್ಯೆಯನ್ನ ಕಲಿಯುವಷ್ಟು ಬುದ್ಧಿ ಇವನಿಗೆ ಇಲ್ಲ. ಆದರೆ ಮೊಬೈಲ್ ಬಳಸ್ತಾನೆ. ಮೊಬೈಲ್ನಲ್ಲಿ ಗೇಮ್ಸ್ ಕೂಡ ಆಡ್ತಾನೆ. ಲ್ಯಾಪ್ಟಾಪ್ನಲ್ಲಿ ಕನ್ನಡ ಇಂಗ್ಲಿಷ್ ಟೈಪ್ ಮಾಡ್ತಾನೆ. ಇವನಲ್ಲಿ ಇರುವ ವಿಶೇಷತೆ ಏನಂದ್ರೆ ಒಂದು ವಾಕ್ಯವನ್ನ ಅನೇಕ ಭಾಷೆಯಲ್ಲಿ ಬರೆಯುತ್ತಾನೆ. ಕನ್ನಡ, ಇಂಗ್ಲಿಷ್, ಹಿಂದಿ, ಮಲಯಾಳಿ, ದೇಸಿ ಭಾಷೆಗಳು ಹಾಗೂ ವಿದೇಶಿ ಭಾಷೆಯನ್ನು ಕೂಡ ಬರೆಯುತ್ತಾ ಹೋಗ್ತಾನೆ. ಬಹುಭಾಷೆಯಲ್ಲಿ ಬರೆಯುವ ಕಲೆ ಇವನಿಗೆ 6ನೇ ವಯಸ್ಸಿನಲ್ಲಿ ಇವನ ಪೋಷಕರು ಕಂಡಿದ್ರು. ಸುಲ್ತಾನ್ 7ನೇ ವಯಸ್ಸಿನವರೆಗೆ ನೆಲದ ಮೇಲೆ ಉರುಳಾಡ್ತಿದ್ದ. ನಂತರ ನಡೆಯುವುದು ಸಾಧ್ಯವಾಯಿತು. ಕೈಗೆ ಸಿಕ್ಕ ಪುಸ್ತಕ, ಪೇಪರು, ಇತರೆ ಅಕ್ಷರಗಳನ್ನ ನೋಡುತ್ತಾ ಪೆನ್ನಿನಿಂದ ಭಾಷಾಂತರಿಸಿ ಬರೆಯುತ್ತಿದ್ದ. ಉದಾಹರಣೆಗೆ ವ್ಯಕ್ತಿಯ, ಪ್ರಾಣಿಯ, ವಸ್ತುವಿನ ಹೆಸರು ಇಂಗ್ಲಿಷ್ ಭಾಷೆಯಲ್ಲಿ ಇದ್ರೆ ಅದರ ಕೆಳಗೆ ಕನ್ನಡ ಹಾಗೂ ಇತರೆ ಭಾಷೆಯಲ್ಲಿ ಬರೆಯುತ್ತಿದ್ದ. ಅದನ್ನ ಕಂಡು ಪೋಷಕರಿಗೆ ಆಶ್ಚರ್ಯವಾಗಿತ್ತು. ಇದು ಹೇಗೆ ಬರೆಯುತ್ತಾನೆ ಎಂದು ಪರಿಶೀಲಿಸಿದಾಗ ಮನೆಗೆ ತರುವ ಆಹಾರದ ಪ್ಯಾಕೆಟ್ಗಳು, ನೋಟುಗಳ ಮೇಲೆ ಸೌಂದರ್ಯವರ್ಧಕ ಪ್ಯಾಂಕ್ ಮೇಲೆ ಬರೆದಿರುವ ಬಹುಭಾಷಾ ಅಕ್ಷರಗಳನ್ನ ಕಣ್ಣಿನಿಂದ ನೋಡಿ ಅವುಗಳನ್ನ ಗ್ರಹಿಸಿ ನಂತರ ಬರೆಯುತ್ತಿದ್ದ. ಈತ ಸಕಲೇಶಪುರ ರೋಟರಿ ವಿಕಲಚೇತನರ ಶಾಲೆಗೆ ದಾಖಲಾಗಿದ್ರು. ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸ ಕಲಿಯಲಿಲ್ಲ. ಅಕ್ಷರ ಬರೆಯುವುದು ಹಾಗೂ ಅಂಕಿಗಳನ್ನ ಬರೆಯುವುದು ಮಾತ್ರ ಕಲಿತಿದ್ದ. ನಂತರ ಈತನಿಗೆ ಮೈಸೂರಿನ ಸ್ನೇಹ ಕಿರಣ್ ವಿಶೇಷ ಚೇತನತಾ ಶಾಲೆಗೆ ಸೇರಿಸಲಾಯಿತು. ಇಲ್ಲಿಯೂ ಕೂಡ ಈತ ಪ್ರಶ್ನೆಗೆ ಉತ್ತರವನ್ನ ಬರೆಯುವಷ್ಟು ಕಲಿಯಲಿಲ್ಲ. ಆ ಮಟ್ಟದ ವಿದ್ಯಾಭ್ಯಾಸವನ್ನ ಕೂಡ ಕಲಿಯಲಿಲ್ಲ. ಒಂದು ವಾಕ್ಯವನ್ನ ಅನೇಕ ಭಾಷೆಗಳಲ್ಲಿ ಬರೆಯುತ್ತಾ ಹೋಗ್ತಾನೆ.
ಸಕಲೇಶಪುರ ರೋಟರಿ ವಿಕಲಚೇತನರ ಶಾಲೆಗೆ ದಾಖಲಾಗಿದ್ದರು. ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸ ಕಲೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಕ್ಷರ ಬರೆಯುವುದು ಹಾಗೂ ಅಂಕೆಗಳನ್ನು ಬರೆಯುವುದು ಮಾತ್ರ ಕಲಿತಿದ್ದ. ನಂತರ ಈತನಿಗೆ ಮೈಸೂರಿನ ಸ್ನೇಹ ಕಿರಣ್ ವಿಶೇಷ ಚೇತನ ಶಾಲೆಗೆ ದಾಖಲು ಮಾಡಲಾಯಿತು. ಇಲ್ಲಿಯೂ ಸಹ ಈತ ಪ್ರಶ್ನೆಗೆ ಉತ್ತರವನ್ನು ಬರೆಯುವಷ್ಟು ಕಲಿಯಲಿಲ್ಲ. ಆ ಮಟ್ಟದ ವಿದ್ಯಾಭ್ಯಾಸವನ್ನು ಕೂಡ ಈತ ಕಲಿಯಲಿಲ್ಲ. ಒಂದು ವಾಕ್ಯವನ್ನು ಮಾತ್ರ ಅನೇಕ ಭಾಷೆಗಳಲ್ಲಿ ಬರೆಯುತ್ತಾ ಹೋಗುತ್ತಿರುತ್ತಾನೆ. ಇದು ಈತನಿಗಿರುವಂತಹ ವಿಶೇಷವಾದಂತಹ ಸಾಮರ್ಥ್ಯ. ಈತನಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಹಾಕೋಣವೇ. ಇವರ ಹೆತ್ತವರು ಜನ್ಮದಾತರು ಶ್ರೀಯುತ ಮಲ್ನಾಡ್ ಬಾಬು ಅವರು. ಹಾಸನ ಟಿವಿಯಲ್ಲಿ ಮಲೆನಾಡ್ ಬಾಬು, ಮೆಹಬೂಬ್ ಬಾಬು, ಮಲ್ನಾಡ್ ಮೆಹಬೂಬ್ ಬಾಬುರವರು. ಇವರು ನಮ್ಮ ಹಾಸನ ಸುದ್ದಿವಾಹಿನಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬನ್ನಿ ಸರ್. ಇಂತಹ ಮಕ್ಕಳು ಈ ಲೋಕಕ್ಕೆ ಶಾಪ ಅಂತ ಭಾವಿಸ್ತಾರೆ, ಇವರು ದೇವರು ಅಂತ ಪೂಜಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಇವರಿಗೆ ಒಂದು ನೆನಪಿನ ಕಾಣಿಕೆಯನ್ನ ನೀಡಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಜೊತೆಗೆ ಇಂದಿನ ಸಮಾರಂಭಕ್ಕೆ ಸ್ವಲ್ಪ ತಡವಾಗಿ ನಮ್ಮ ಅಮೋಘ ವಾಣಿಯ ಪ್ರಧಾನ ಸಂಪಾದಕರು, HTN ವಾಹಿನಿಯ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಶ್ರೀಯುತ ರಂಗಸ್ವಾಮಿಯವರು ಆಗಮಿಸಿದ್ದಾರೆ. ಅವರಿಗೆ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ನಮ್ಮ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ನಿಮಗೆ ಈ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೇವೆ ಸರ್. ದಯಮಾಡಿ ಬನ್ನಿ ಸರ್, ಪ್ಲೀಸ್. ಇನ್ನೊಂದು ಚೇರ್.